ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ನಾಗಾ ಸಾಧುಗಳ ಅಂತ್ಯಕ್ರಿಯೆ ಹೇಗೆ ನಡೆಯುತ್ತದೆ ಅಂತ ನೋಡೋಣ ಹಾಗೂ ನಾಗಾ ಸಾಧುಗಳು ಆಯುಧಗಳನ್ನು ಏಕೆ ಹಿಡಿದಿರುತ್ತಾರೆ ಅಂತ ನೋಡೋಣ ಹಾಗೂ ನಾಗಾ ಸಾಧುಗಳ ಕಾರ್ಯವನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಅದ್ಧೂರಿಯಾಗಿ ನಡೆಯುತ್ತಿದೆ. ಕುಂಭಮೇಳ ಎಂದರೇನೇ ನಾಗಾ ಸಾಧುಗಳ ವೈಭವ. ಲೌಕಿಕ ಪ್ರಪಂಚದಿಂದ ದೂರ ಇರುವ ಈ ನಾಗಾ ಸಾಧುಗಳು ಮಹಾಕುಂಭದಲ್ಲಿ ಮಾತ್ರ ಉತ್ಸಾಹದಿಂದ ಭಾಗವಹಿಸುತ್ತಿದ್ದಾರೆ. ಅಷ್ಟಕ್ಕೂ ನಾಗಾ ಸಾಧುಗಳ ಲೋಕವೇ ನಿಗೂಢವಾಗಿದೆ. ಅವನ ಜೀವನದಿಂದ ಹಿಡಿದು ಸಾವಿನವರೆಗೆ ಎಲ್ಲವೂ ಬಹಳ ನಿಗೂಢವಾಗಿದೆ. ಅಷ್ಟಕ್ಕೂ ಇತಿಹಾಸದ ಪುಟಗಳನ್ನು ಹಿಂತಿರುಗಿಸಿ ನೋಡಿದರೆ ನಾಗಾ ಸಾಧುಗಳ ಇತಿಹಾಸವು ಶತಮಾನಗಳಷ್ಟು ಹಳೆಯದ್ದು. ಆದಿಗುರು ಶಂಕರಾಚಾರ್ಯರು ನಾಗಾಯೋಧರ ಸೈನ್ಯವನ್ನು ಸಿದ್ಧಪಡಿಸಿದ್ದರು. ವಾಸ್ತವವಾಗಿ ಆದಿಗುರು ಶಂಕರಾಚಾರ್ಯರು ಪವಿತ್ರ ಧಾರ್ಮಿಕ ಸ್ಥಳಗಳು ಮತ್ತು ಧಾರ್ಮಿಕ ಗ್ರಂಥಗಳನ್ನು ಬಾಹ್ಯ ದಾಳಿಗಳಿಂದ ರಕ್ಷಿಸುವ ಜವಾಬ್ದಾರಿಯನ್ನು ನಾಗಾಯೋಧರಿಗೆ ವಹಿಸಿದ್ದರು. ಈ ಮೂಲಕ ಧರ್ಮವನ್ನು ರಕ್ಷಿಸಲು ಒಂದು ಕೈಯಲ್ಲಿ ಶಾಸ್ತ್ರ ಮತ್ತು ಇನ್ನೊಂದು ಕೈಯಲ್ಲಿ ಆಯುಧ ಇರುವುದು ಅವಶ್ಯಕ ಎನ್ನುವ ಸಂದೇಶವನ್ನು ಸಾರಲು ಬಯಸಿದ್ದರು. ಈ ಸಂದೇಶವನ್ನು ದೇಶದ ಮೂಲೆ ಮೂಲೆಗೂ ಹರಡಲು ನಾಗಾ ಸಾಧುಗಳನ್ನು ಕಳುಹಿಸಲಾಯಿತು. ನಾಗಾ ಸಾಧುಗಳ ಮರಣದ ನಂತರ ಅವರ ಅಂತ್ಯಕ್ರಿಯೆಯನ್ನು ಹೇಗೆ ನಡೆಸಲಾಗುತ್ತದೆ ಎಂಬ ಕೌತುಕದ ವಿಷಯ ಇಲ್ಲಿ ಹೇಳಲಾಗಿದೆ. ನಾಗಾ sadhu ಆಗುವುದು ಸುಮ್ಮನೆ ಅಲ್ಲ, ಇದಕ್ಕೆ ಕಠಿಣ ತಪಸ್ಸಿನ ಅಗತ್ಯವಿದೆ. ನಾಗಾ ಸಾಧುಗಳು ಜೀವಂತವಾಗಿರುವಾಗಲೇ ತಮ್ಮ ಪಿಂಡದಾನ ಮಾಡುತ್ತಾರೆ. ಹಿಂದೂ ಧರ್ಮದಲ್ಲಿ ಹುಟ್ಟಿನಿಂದ ಸಾವಿನವರೆಗೆ ಅನೇಕ ಆಚರಣೆಗಳನ್ನು ಮಾಡಲಾಗುತ್ತದೆ. ಈ ಆಚರಣೆಗಳಲ್ಲಿ ಅಂತ್ಯಕ್ರಿಯೆ ಕೂಡ ಒಂದು. ಒಬ್ಬ ವ್ಯಕ್ತಿ ಸತ್ತ ನಂತರ ಅವನ ಪಿಂಡದಾನವನ್ನು ಮಾಡಲಾಗುತ್ತದೆ. ಆದರೆ ಇವರು ಬದುಕಿರುವಾಗಲೇ ಪಿಂಡದಾನ ಮಾಡಿರುತ್ತಾರೆ. ಇದೇ ಕಾರಣಕ್ಕೆ ನಾಗಾ ಸಾಧುಗಳನ್ನು ದಹನ ಮಾಡುವುದಿಲ್ಲ. ಅವರ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಚಿತೆಯನ್ನು ಹೊತ್ತಿಸಲಾಗುವುದಿಲ್ಲ. ಏಕೆಂದರೆ ಹಾಗೆ ಮಾಡುವುದು ಪಾಪವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ನಾಗಾ ಸಾಧುಗಳು ಬದುಕಿರುವಾಗಲೇ ಪಿಂಡದಾನ ಮಾಡಿ ಜೀವನವನ್ನು ಕೊನೆಗೊಳಿಸಿಕೊಂಡಿರುತ್ತಾರೆ. ಪಿಂಡದಾನ ಮಾಡಿದ ನಂತರವೇ ಅವರು ನಾಗಾ sadhu ಆಗುತ್ತಾರೆ. ಆದ್ದರಿಂದ ಅವರಿಗೆ ಪಿಂಡದಾನ ಮತ್ತು ಮುಖಾಗ್ನಿಯನ್ನು ನೀಡಲಾಗುವುದಿಲ್ಲ. ಬದಲಿಗೆ ಭೂಮಿ ಅಥವಾ ನೀರಿನ ಸಮಾಧಿ ಮಾಡಲಾಗುತ್ತದೆ. ಅವರಿಗೆ ಸಮಾಧಿ ನೀಡುವ ಮೊದಲು ಸ್ನಾನ ಮಾಡಿಸಿ ನಂತರ ಮಂತ್ರಗಳನ್ನು ಪಠಿಸುವ ಮೂಲಕ ಸಮಾಧಿ ಮಾಡಲಾಗುತ್ತದೆ. ನಾಗಾ sadhu ಸತ್ತಾಗ ಅವನ ದೇಹದ ಮೇಲೆ ಬೂದಿಯನ್ನು ಹಚ್ಚಿ ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಲಾಗುತ್ತದೆ. ಸಮಾಧಿ ಮಾಡಿದ ನಂತರ ಜನರು ಆ ಸ್ಥಳವನ್ನು ಕೊಳಕು ಮಾಡದಂತೆ ಆ ಸ್ಥಳದಲ್ಲಿ ಶಾಶ್ವತವಾದ ಗುರುತು ಹಾಕಲಾಗುತ್ತದೆ. ಅವರಿಗೆ ಪೂರ್ಣ ಗೌರವ ಮತ್ತು ಗೌರವದಿಂದ ವಿದಾಯ ಹೇಳಲಾಗುತ್ತದೆ. ನಾಗಾ ಸಾಧುವನ್ನು ಧರ್ಮ ರಕ್ಷಕ ಎಂದು ಕರೆಯಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಇಂತಹ ಇನ್ನೂ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.